ಥೋ, ಎಷ್ಟು ಬೇಗ ಹೊತ್ತಾತದೆ ಏನಪ್ಪ. ಈ ಚಳಿಲಿ ಬೇಗ ಏಳಕ್ಕಾಗೋದು ಇಲ್ಲ. ಇವತ್ತೀಗ ನಾವು ಮನೆಯವರೇ ಆಗಿದ್ರೆ ನಿನ್ನೇನು ಸಾರೇ ಇತ್ತು. ಇವರೊಬ್ರು ಆದರೆ ಒಬ್ರೊಬ್ರಿಗೆ ಇದ್ದಿದ್ದಂತ ಮಾಡೋಣ. ಆದರೂ ಈ ಕೆಲಸದ ಟೈಮಲ್ಲಿ ಹೀಗೆಲ್ಲ ಆದಾಗ ತಲೆ ಬಿಸಿ ಆಗ. ಸಾರು ಎಂತ ಮಾಡೋದೇನ ಈಗ. ಅವ್ರು ಹೋತಿದ್ರು. ನಮ್ಮನೆ ಅಮ್ಮಗೊಬ್ರಿಗೆ ಎಂತ ಆತೇನಪ್ಪ, ಇಲ್ಲೇ ಉಳಿ ಇಲ್ಲೇ ಉಳಿ, ಇನ್ನು ನೆಂಟ್ರನ್ನ ಒತ್ತಾಯ ಮಾಡ್ದಂಗೆ ಮಾಡೋಕ್ಕೆ ಶುರು ಮಾಡಿದ್ರು. 10 ಗಂಟೆಗೆ ಅಪ್ಪ ಮಗ ಹೋಗ್ಯಾರೆ, ಅವ್ರ ಜೊತೆ ಹೋಗೋಕ್ಕಾತಿರ್ಲ. ಮಂಜಪ್ಪಣ್ಣ ಒಬ್ರು ಹಾಗೆ ಮಾಡಿದ್ರಪ್ಪ. ಬೆಳಗ್ಗೆ ಬೇಗ ಶುರು ಮಾಡೋಕ್ಕಾಗ್ತದೆ, ಈಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ಸೋಕ್ಕಾಗ್ತದೆ ಅಂದರೆ ಎಲ್ಲೇ ಆಮೇಲೆಲ್ಲ ಒಂದು ಅರ್ಧನ ಒಂದು ಗಂಟೆ ಬಿಡ್ಸ್ಯಾರೇನ, ಬಂದು ಮಲಗ್ಯಾರೆ. ಬೇಗ ಶುರು ಮಾಡಾಗ ಇನ್ನೂ ಏಳಲೇ ಇಲ್ಲ. ಏನೋ ಎಂತಾರು ಮಾಡ್ಕೊಂಡ್ಲಿ ನನ್ನ ತಲೆಗೆ ತಂದಿಟ್ರು. ಈಗ ತಿಂಡಿನಾರು ಕೊಡ್ಬೆ ಮಾಡ್ತೀನಿ, ಕೊಡ್ಬೆ ಮಾಡ್ತೀನಿ. ಸಾರು ಎಂತ ಮಾಡೋದು, ಬಾಸ್ಲೆ ಸೊಪ್ಪು ಅದೇ.
ಅಲ್ಲ, ಈ ಹಿಂಸೆ ಏನು ಕಲಿ ಕಾಣ್ತಾ ಅಂತೀನಿ, ಇನ್ನು ಒಲೆನೇ ಹಚ್ಚಲಿಲ್ಲ. ಓ, ಬೂದಿನೂ ತೆಗಿಲ್ಲ. ತಿಂಡಿ ಏನಾರು ಬೇರೆ ಮಾಡಿರ್ತದೆ, ಬೇರೆ ಮಾಡೋದಾದ್ರೆ ಇಲ್ಲೇ. ಶಾರದಾ, ತೆಗಿ ಮಾರತಿ. ಹಿಡಿ ಮುಂಡಿ ಇಟ್ಟಿದ್ನಪ್ಪ ಇಲ್ಲಿ ಬೂದಿ ಕೆರಿಯಕ್ಕೆ. ದಿವಸ ಇಲ್ಲೇ ಇರ್ತೈತಪ್ಪ, ಎಲ್ಲಿ ಇಟ್ಕೋತೀಯೇನು ಹೇಳ್ತೀನಿ, ಇಟ್ಟಲ್ಲೇ ಇಡ ಅಂತ. ಬೆಂಕಿನೇ ಹೊತ್ತಲಲ್ಲ ಇನ್ನುವ.
ಬೆಂಕಿ ಹೊತ್ತೀನಿ ಹೊತ್ತೀನಿ, ಈಗ ಎದ್ದು ಬಂದಿದ್ದು ನಾನು ಅಷ್ಟೇಯ, ನಾನೇ ಹೊತ್ತೀನಿ ಬಿಡಿ.
ಅದೇ ನಿಂದಿಷ್ಟು ತಡ ಮಾಡಿದ್ ಮಾಡ್ತಿದ್ದೀಯಲ್ಲ, ಅಡುಗೆ ಆಗೋದು ಬೇಡನೇ?
ನಾನು ತಡ ಮಾಡಿ ಮಾಡ್ತಿರೋದಲ್ಲ, ನೀವು ಬೇಗ ಎದ್ದಿರಿ ಅಷ್ಟೇಯ. ಮಲಗಿರ್ತಿದ್ರಿ ನೀವು, ಅದೇ ನೀವು ಇಷ್ಟು ಬೇಗ ಎದ್ದಿದ್ದ. ಏನು ಮಂಜುಳಕ್ಕೆ ಅದಾರೆ ಅಂತನಾ?
ಆ ಮಂಜುಳಕ್ಕಿದ್ರೆ ನಾನು ಎಂತಕ್ಕೆ ಬೇಗ ಹೇಳ್ಬೇಕವ್ವ, ಎಂತಕ ನಿದ್ದೆ ಬರಲ್ಲ, ಏನಾತಂತ ಗೊತ್ತಾಗ್ಲಿ. ಈ ಗೌಡ್ರಂದು ಬೇರೆ ಬಂದು ಕರಿಯಕ್ಕೆ ಹಾಕಿಂದ್ರು. ಹಂಗಾರೆ ಹೊತ್ತಾತೇನ ಅಂತ ಮಾಡಿದೆ. ಚಳಿ ಇದ್ದಿದ್ದು ನೋಡಿ ಹೊತ್ತಾಗ್ಲೇನ ಅಂತ ಗುಮಾನಿ ಬಂತು. ಆದ್ರೆ ಹೇಳು ಎಂತ ಇದು, ಒಬ್ರೊಬ್ರದೊಂದು ಕೆಲಸ ಮಾಡೋಣ ಈಗ. ಅದು ಅದಿಯಲ್ಲ, ಬೇಗ ಹೋಗಿ ಕೂರಕತ್ತದ ಮಾರತಿ. ಇಂದಾರು ಹೆಂಗಾರು ಮಾಡಿ ಮುಗಿಸ್ಬೇಕು ಅದನ್ನು. ಮುಗಿಸಿ ಆ ಗೋಟಿದ್ದವಷ್ಟು ಹಾಕ್ಬೇಕು.
ಹಂಗಾರೆ ಅದು ಬೆಂಕಿ ಇದು ಮಾಡ್ತೀಯೇನ? ನಾ ಹೋಗಿ ಒಂಚೂರು ಹೊಸ್ಲರ್ಸೆ ಹೂ ಮುಡಿಸ್ತೀನಿ.
ನಂಗೆ ಗೊತ್ತಾಗಲ್ಲ ಇವ್ರ ಬುದ್ಧಿ. ಯಾರು ನೋಡಿದವ್ರು ಈಗ ದಿನ ಇಷ್ಟೊತ್ತಿಗೆ ಹೇಳ್ತಾರೆ ಅಂದ್ಕೋಬೇಕು. ಕಾಪಿ ಕಾಸು ತೊಗೊಂಡೋಗಿ ಕೊಡ್ಬೇಕು ನಾನು ಅಲ್ಲಿಗೆ ದಿನ. ಇವತ್ತು ಬೇಗ ಎತ್ಕೊಂಡಾರ, ಏನಾರು ಮಾಡ್ಕೊಳ್ಳಿ. ಅಲ್ಲ ಅಮ್ಮ, ಒಂದು ಕೆಲಸ, ಹೊಸ್ಲು ಪೂಜೆ ಎಲ್ಲ ನಾನು ಮಾಡ್ತೀನಿ. ತಿಂಡಿ ಎಂತ ಮಾಡೋದಂತಾನೆ ಅಂದಾಜಾಗಲ್ಲ. ಕಡುಬು ಮಾಡೋಣ ಅಂದ್ಕೊಂಡೆ, ಈಗ ಕಡುಬು ಸಾರು ಎಲ್ಲ ಮಾಡ್ತಾ ಸುಮಾರು ಹೊತ್ತಾತದೇನಾ. ಟೊಮಟೊ ಬಾತ್ ಮಾಡ್ತೀನಿ, ಒಂಚೂರು ಟೊಮಟೊ ನೀರುಳ್ಳಿ ಎಲ್ಲ ಹೆಚ್ಚಿಬಿಡ್ತೀರನ? ಇಲ್ಲೇ ಕೂತ್ಕೊಂಡೆಲ್ಲ ಹೆಚ್ಚಿ ನಾನು ಆ ಕಡೆ ಎಲ್ಲ ಒಂದು ಕಡೆಯಿಂದ ಮಾಡ್ತಾ ಬರ್ತೀನಿ.
ಹ್ಞೂನವ್ವ, ಎಂಥದಾರ ಅದು ಮಾಡ್ತೀನಿ. ಈ ಕಾಪಿ ಕಾಸಾಗ್ಯದ? ನಿನ್ನ ಮಾವೇನು ಈಗ ಬರ್ತಾನೆ ಮರತಿ ಕಾಪಿ ಕೇಳ್ತ. ನಂಗೆ ಒಂದು ತಟ್ಟು ಕಾಪಿ ಬೇಕೆ. ಕಾಪಿ ಕುಡ್ಕೊಂಡು ಒಂದು ಏಲಡಿಕೆ ಹಾಕ್ಕೊಂಡೆ ಇದು ಮಾಡೋಣ ನೋಡಿದೆ. ಕಾಪಿ ಎಲ್ಲಿಟ್ಟೀಯ?
ಕಾಪಿ ಕಾಸ್ಲ ಇನ್ನು, ನಾ ಹೇಳಿದ್ನಲ್ಲ, ನಾ ಎದ್ದು ಬಂದಿದ್ದಷ್ಟೇಯ.
ಅಯ್ಯೋ ಪುಣಾತ್ಗಿತ್ತಿ, ಎಂತಕ್ಕೆ ಹಂಗೆ ಮಾಡಿದೆ? ಈ ಗ್ಯಾಸಲ್ಲಾರ ಒಂದು ಲೋಟ ಕಾಪಿ ಬೇಗ ಕಾಸು. ನಿನ್ನ ಮಾವಲ್ಲಿ ಕೂತಾರೆ ಕಾಪಿ ಬೇಕು ಅಂತ.
ಓ, ನಂಗೆ ಈಗ ನೆನಪಾತದೆ. ನಮ್ಮನೇಲಿ ಎಲ್ಲ ಒಂದೇ ಸತಿ ಬರೋದು. ಬಂದರೆ ಗ್ಯಾಸ್ ಖಾಲಿ ಆಗ್ಯದೆ. ಅವತ್ತಿಂದ ಬಡ್ಕೊಂಡೆ, ಗ್ಯಾಸ್ ಬುಕ್ ಮಾಡಿ ಗ್ಯಾಸ್ ಬುಕ್ ಮಾಡಿ ಅಂತ, ಮಾಡಲೇ ಇಲ್ಲ. ಅಯ್ಯೋ, ಈಗ ಒಲೆಲ್ಲೇ ಎಲ್ಲದೂ ಆಗ್ಬೇಕು. ನಾ ಟೊಮಟೊ ಬಾತೆ ಮಾಡ್ತೀನಿ, ಒಂದೇ ಸರಿ ಆತದ ಅತ್ಲಾಗೆ. ಒಂಚೂರು ಬೇಗ ಹೆಚ್ಚಿ ನಾನು ಬೆಂಕಿ ಮಾಡಿ ಕಾಪಿಗೆ ಇಡ್ತೀನಿ.
ಏನು ಮಾಡ್ತಾರ ಯಾರು ಬಂದಾಗಲೇ ಇಸ್ಕೊಂತಾರೆ ಏನಾಗದು. ಎಂತಕ್ಕೆ ಇಷ್ಟು ತಡ ಹೇಳ್ಬೇಕಿತ್ತು? ಏನು ತಿಳ್ಕೊತದೆ ಈಗ? ಮೊದಲೇ ಚುರುಕು ಅದು, ಮನೆ ಬದಿ ಕೆಲಸ ಎಲ್ಲ ಪೂರೈಸಿಲಿಗೆ ಬರ್ತದೆ. ಇವ್ರ ಮನೆ ಹಿಂಗ್ಸ್ರೆ ಹಂಗೆ ಅಂತ ತಿಳ್ಕೊಳಲ್ಲ. ಹೇಳಿದ್ರೆ ಬಂದಾಗ ಒಂಥರ ಮಾಡ್ತೀರಿ ಅಂತ ಏನಾರು ಮಾಡ್ಕೊಂಡು ಹೆಚ್ಚವಾರು ಹೆಚ್ಚಿಡ್ತೀನಿ. ಎಂಥ ಟೊಮೆಟೊ ಬಾತ್ ಮಾಡ್ತದ, ಎಂಥದ ಗಾನಾಗ ಮಾಡ್ತದೆ ಅಂತ ಒಳ್ಳೇದೇ ಆಯ್ತು. ಬರೀ ಕಡುಬು ಮಾಡೋದಕ್ಕಿಂತ ಹೆಂಗೆ ಮಂಜುಳನ ಅದೆಯಾ ಗೌಡ್ರೇನಿ ಅದೀವ್ರಿ ಅಂತ ಬೈಬೇಕು ಎಂಥದ.
ಅಲ್ಲ, ಒಂದು ಲೋಟ ಕಾಫಿ ತಗೋಬಾ ಅಂತ ಹೇಳ್ಕೊಳ್ತೀನಿ, ಎತ್ಲಾಗೋದೆ ಭಾರತೆ? ಏನು ಹಿಂಗ್ಸ್ರು ಅಂತ ನೋಡೋದು ಹಂಗಾರೆ. ನಾವೇ ಅಡ್ಗೆ ಮನೆಗೆ ಹೋಗಿ ಕುಡಿಬೇಕು. ಎಂತಕ್ ಮತ್ತೆ ಹಿಂಗ್ಸ ಅಂತ ಮನೇಲಿರೋದೇ? ಭಾರತೆ, ಕಾಫಿ ತಂದಾನೆ.
ಶಾರದಾ, ಒಂಚೂರು ಪಕ್ಕನ್ ಮಾಡೆ, ಪಕ್ಕನ್ ಮಾಡ. ಆತ ಕಾಪಿ ಆತ? ಆವಾಗಲೇ ಕೇಳಿದ್ರು ಪುಡಾತ್ಗೆತ್ತಿ.
ಆತು ಆತು, ಮಾಡ್ತಿದ್ದೀನಿ.
ಒಂಚೂರು ಹೇಳಿ, ಹಿಂಗೆ ಗ್ಯಾಸ್ ಖಾಲಿ ಆಗಿದೆ ಅಂತ ಹೇಳಿ ಇಲ್ಲೇ ಬಂದರು.
ಕಾಪಿ ತಬ ಅಂತ ಹೇಳಿದ್ರೆ ಇಲ್ಲೆಂತ ಮಾಡ್ತಾ ಕೂತ್ಕೊಂಡಿಯೆ? ಹೊತ್ತಾರೆ ಮುಂಚೆ ಒಂದು ಲೋಟ ಕಾಪಿ ಕೊಡೋಕ್ಕೂ ಆಗಲ್ಲ ಹಂಗಾರೆ. ಕೈಕಾಲು ಗಟ್ಟಿ ಇರೋಷ್ಟೊತ್ತಿಗೆ ಹಿಂಗೆ ಮಾಡ್ತೀರಲ್ಲ, ಕೈಕಾಲು ಸೋತ್ ಕಾಲಕ್ಕೆ ಹೋದನ್ರೆ?
ತಡೀರ್ ತಡೀರಂಕ, ಗಾಬರಿ ಆಗ್ತದೆ. ಅದು ಎಂತಕ್ಕೆ ಹಂಗೆ ಕೂಗ್ತಿದ್ದೀರಿ? ಮಂಜುಳಲ್ಲಿ ಮಲಗಿದೆ, ಅದು ಅಲೇಸಿದ್ರೆ ಏನು ತಿಳ್ಕೊಬೇಕು ನೋಡೋಣ. ಇದು ಗ್ಯಾಸ್ ಖಾಲಿ ಆಗಿದೆ, ಒಲೆಲೆ ಕಾಪಿ ಮಾಡ್ಬೇಕಲ್ಲ, ಹಂಗಾಗಿ ತಡ ಆಗಿದ್ದು. ನಿನ್ನೆ ಎಲ್ಲ ಮಲಗಿದ್ದು ತಡ ಅಲ್ಲ ಅಂದ್ರೆ.
ಎಂತ ತಡ್ಕೊಳದೆ? ಎಷ್ಟೊತ್ತಂತ ತಡ್ಕೊಳದ? ಬೆಳಿಗ್ಗೆ ಎದ್ದಕ್ಕೂ ಒಂದು ಲೋಟ ಕಾಪಿನೂ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಮತ್ತೆ ಏನು ಈಗ ತಡ್ದಾಗಿದ್ದೇನೋ ಸ್ವಲ್ಪ ತಡೀರಿ ಅಂತ ಹೇಳ್ತಿದ್ದೀಯಾ? ಹಿಂಗೆ ಏನ್ರಿ ಮನೆ ಹಿಂಗ್ಸ್ರು ಮಾಡೋದಲ್ಲ? ಮಂಜುಳನ ಹತ್ರ ಕೇಳಿ ಹೆಂಗ್ ಮಾಡ್ತದದು ಮನೇಲಿ ಅಂತ.
ಹಾಗೇ ಹೊತ್ತು ಕೆಲಸ ಕೆಟ್ಟೆ ಹೊತ್ತು. ಕಿಮಿಗೆ ಮಿಷಿನ್ ಹಾಕಿಂಡ್ಲೇನ ಕೈ ವಾಲೆಟ್ಟಕ್ಕೆ ಹಾಕಿಂಡು ಬಂದರೆ ಏನಾಗ್ತದೆ? ಹಿಂದೆ ಹಿಂಗೆ ಮಾಡ್ಬೇಕನ ಏನು ಗೊತ್ತೇ ಸಾಯ್ಲಿ ಈಗ.
ಹಾಗೇತ ಕಾಪಿ ಕೊಡು ಅಂದ್ರೆ ಮಿಕ್ಕಿ ಮಿಕ್ಕಿ ನೋಡ್ತಿದ್ದೀಯಲ್ಲಿ, ಎಂತ ಆತೆ ನಿಂಗೆ? ನನ್ನ ಮಕ್ಕಳಲ್ಲಿ ಏನು ದೈಕೊಂಡಿದ್ದಾನೆ?
ಅಲ್ಲ ಏನ ಮಿಷಿನ್ ಮಿಷಿನ್ ಕಿಮಿಗೆ ಮಿಷಿನ್ ಹಾಕಿ ಬಲ್ಲಿ, ಅದನ್ನ ಎಂತಕ್ಕೆ ಬಿಟ್ಟು ಬಂದಿರಿ?
ಎಂತ ಏನ್ ಕಲಿ ಕಂಡ ಎಂತ ಆತ ನಿಂಗೆ? ಏನಿಲ್ಲೇನು ಮಿಷಿನ್ ಇಲ್ಲ ಕೇಳ್ಬೇಕಾರೆ ಕೊಡಕ್ಕೆ ಅಂತೀಯಲ್ಲ, ಕಾಪಿ ಕಾಸಕ್ಕೂ ಮಿಷಿನ್ ಬೇಕಾನೆ?
ಕಿವಿ ವಾಲ್ ಹಿಟ್ಟೇ ಹೋಗ್ಲಿ.
ಅಲ್ಲ ಅಮ್ಮ, ನೀವಾರು ಸ್ವಲ್ಪ ಸುಮ್ಮನೆ ಇರಬಾರ್ದಾ? ಮನೆಗೆ ಯಾರು ಬಂದಾಗಲೇ ಈ ಥರ ಮಾಡ್ತಿರ್ತೀರಪ್ಪ, ಯಾಕೆ ಹಿಂಗೆ ಮಾಡ್ತೀರೇನ? ಕಾಪಿ ಆತು, ಕೊಟ್ಟೆ ಕೊಟ್ಟೆ.
ಹಾಗೇತ ಎಂತ ಕೆಂಕೈನವ್ರಿಗೆ ಬತ್ತಿದ್ದೀಯೆ? ಏನು ಹಾಳು ಕೇಳ್ಕೆ ಆತ ಎಂತ ಅಂತ ನೋಡೋದಪ್ಪ. ಅಲ್ಲಿ ಕಿವಿ ಚಟ್ಟೆ ಬಿಡೆ, ಏನ್ ಕಲಿ ಕಂಡೆ ಅಂತ ನೋಡೋದು.
ಕಿವಿ ಚಟ್ಟೆ ಬಿಡೋದಲ್ಲ, ತಿರ್ಪಡಿತೀನಿ ಈಗ. ಒಳ್ಳೆ ಮಾತಲ್ಲಿ ಹೋಗ ಮಿಷಿನ್ ಹಾಕಿ ಬಲ್ಲಿ. ಮಿಷಿನ್ ಹಾಕಿಂಡೆ ಬರ್ಬಡಿ ಅಂತ ಎಷ್ಟು ಸತಿ ಹೇಳದ?
ಓ ಯಾರೇ ಮರ್ತೋಗ್ಯದ ಬಿಡು, ಕಿವಿ ಬಿಡು ನೀನು. ಸಣ್ಣ ಹುಡುಗರಂಗೆ ಕಿವಿ ಚಟೆ ತಿರ್ಪಕ್ ಬರ್ತದೆ. ಏನು ಹೊತ್ತಾರೆ ಮುಂಚೆ ನಿನ್ ಗಂಡನ ಮೇಲೆ ಆಸೆ ಆದಂಗದೆ.
ಸುಮ್ಮನೆ ಅಚ್ಚಿಗೆ ಹೋದ್ರಂದಾತು. ಕಾಪಿ ತಂದು ಕೊಡ್ತೀನಿ ಅಲ್ಲಿಗೆ. ಆ ಮಂಜುಳು ಮಲಗಿದೆ ಅಲ್ಲಿ, ಏನು ತಿಳ್ಕೊಬೇಕ ನೋಡೋಣ. ಹಾಗೆ ಫಸ್ಟ್ ಮಿಷಿನ್ ಹಾಕಿ ಬಲ್ಲಿ, ಮಿಷಿನ್ ಹಾಕಿ ಬಂದು ಕಾಪಿ ಕುಡೀರಿ.
ಸೋನಿಗೊಟ್ಟಿದ್ದು ಕಿವಿ ಚಟೆ ಗೊಟ್ಟಿನೇ ತೀರ್ಪಿಡ್ತು.
ಮಂಜಪ್ಪನ ಹೆಂಡ್ತಿ ಅದಿಯಲ್ಲ ಅಂತ ಬಿಟ್ಟೆ, ಇಲ್ದಿ ನಿನ್ನ ಕೊಯ್ ತೀರ್ಪಿಡ್ತಿದ್ದೆ ಇವತ್ತು.
ಅಲ್ಲ, ನೀವು ಎಂತ ಸಿಕ್ಕಿದ್ದೆ ಚಾನ್ಸು ಅಂತೇಳಿ ಸರಿ ಕಿವಿ ತಿರ್ಪಿಟ್ಟಿದ್ದ? ಕಿವಿ ತಿಕ್ಕಿತ ಹೋಗ್ತಾ ಇದ್ರು ಪಾಪ. ಕಾಫಿ ಇಟ್ಟಿನಲ್ಲಿ, ತಗೊಂಡೋಗಿ ಕೊಡಿ.
ಕಾಪಿ ಕೊಡ್ತೀನಂಕ, ಮಿಷಿನ್ ಹಾಕಿ ಬರಲಿ. ಮಂಜುಳು ಎತ್ತ ಎಂತ ನೋಡ್ಕಿ ಬರ್ತೀನಿ.
ಒಳ್ಳೆ ಕತೆ ಇವರಿಬ್ರು ಗಂಡ ಹೆಂಡ್ತಿದು.
ಓ, ಮಂಜುಳು ಇನ್ನೂ ಮಲ್ಕಿಂಡೇ ಇದೆ ಪಾಪ. ಮನೇಲಿ ಒಂದೇ ಸಮ ಕೆಲಸ. ಏನು ಸೋಂಬೇರಿ ಸೊಸೆ, ಅದೇನು ಕೆಲಸ ಮಾಡೋಳಲ್ಲೇನ. ಈಗ ಅಂಕನ್ ಬಾಣ್ತಿ ಅಂತ ಒಂದಾಗಿದೆ. ಮಲ್ಕೊಂಡೆ ಪಾಪ, ಮಲ್ಕೆ. ಅಲ್ಲ, ಎಬ್ಸನೆ ನೋಡೋಣ, ಒಂದು ಸ್ವಲ್ಪ ಕರಿತೀನಿ, ಎದ್ರೆ ಎತ್ತಿ, ಇಲ್ಲಿ ಮುಲ್ಕೊಂಡ್ಲಿ. ಮಂಜುಳಾ! ಓ, ಬೆಳಕು ಬಿಟ್ಟು ಹೋಗಿದೆ. ಅಯ್ಯೋ ಪಾರ್ವತಕ್ಕ, ನೀ ಇದ್ದೋಗಿ ಸುಮಾರು ಹೊತ್ತಾತೇನಲ್ಲ. ಅಯ್ಯೋ, ನಂಗಿದ್ಯಾ ಥರ ನಿದ್ದು ಬಂದಿದ್ರಿ. ಥೋ, ಆಗಲಿ ಆಗಲಿ, ಮುಲ್ಕೆಳೆ. ಅದರಲ್ಲಿ ಏನಿಗೆ ಎದ್ದೆ ಅಂತ ಕೆಲಸ ಮಾಡ್ಬೇಕಿಲ್ಲಿ. ಮನೆ ಆದ್ರೂ ಹೌದು ಅಂತ ನಿಂದೆ ಕೆಲಸ ಆಗ್ಬೇಕಂತ ಇಲ್ಲೇನಿದಿಲ್ಲ. ಮುಲ್ಕೆ. ನಾನು ಬತ್ತಿರ್ಲಿ, ನಮ್ಮ ಗೌಡ್ರು ಅಲ್ಲಿ ಬಂದು ಕೂಗಕ್ಕೆ ಹಾಕಿಂಡ್ರಲ್ಲ, ನಿಂಗೇನು ಎಚ್ಚರಿಕೆ ಆತ ಎಂತ ಅಂತ ನೋಡೋಣ ಅಂತ ಬಂದೆ. ನೀ ಮುಲ್ಕೆ ಮುಲ್ಕೆನ ಸ್ವಲ್ಪ ಹೊತ್ತ.
ಅಯ್ಯೋ ಪಾರ್ವತಕ್ಕ, ಇಲ್ಲ, ಇನ್ನೆಂತ ಮಲ್ಕೆಣದ?
ಮುಡ್ತೀನಿ, ನಾ ಮುಡ್ತೀನಿ, ರೊಗ್ಗೆಲ್ಲ ಮುಡ್ಚಿಡ್ತೀನಿ ತಡೀರಿ ಪಾರ್ವತಕ್ಕ. ಥೋ, ಅಯ್ಯೋ, ನಿಮ್ಮ ವಯಸ್ಸಿಗೆ ನೀವು ಬಂದೆಲ್ಲ ಇದು ಮಾಡೋದು, ಕತ್ಲೆಗೂ ಎಲ್ಲ ಸಮ ಮಾಡಿಕೊಟ್ಟಿದ್ರಿ. ಹಾಂ, ಇರಲಿ ಬಿಡ, ಎಂಥ ವಯಸ್ಸು, ನಾನೇ ನಿನ್ಕಿಂತ ಭಾಳ ಹಿರ್ದಾಗಿದ್ದಾಳೇನಲ್ಲ. ಆಗಲಿ, ಇಲ್ಲಿ ಇರಲಿ, ಎಲ್ಲ ಕಡೆಗೆ ಬಂದು ಸಮ ಮಾಡಿ ಇಡ್ತೀನಿ ನೋಡಿ, ಮಕ ತೊಳಿಬೋದು ನೋಡಿ. ನಿದ್ದೆ ಬಂದ್ವ ನಗನಗೆ?
ಹ್ಞೂ ಪಾರ್ವತಕ್ಕ, ನಿದ್ರೆ ಬರ್ದೆ, ಚೆನ್ನಾಗಿ ನಿದ್ರೆ ಬಂತಪ್ಪ. ನಾ ಇಷ್ಟೊತ್ತೆಲ್ಲ ಮಲಗಲ್ಲ ಮನೇಲಿ. ಅದು ಯಾವ ಥರ ನಿದ್ರೆ ಬಂದಿದ್ದೇನಥೋ, ಏನು ಅಂದ್ಕೊಂಡ್ರೆ ಏನೋ ಮಾದಪ್ಪ ಅವರು. ನಿಮ್ಮ ಸೊಸೆ ಏನು ತಿಳ್ಕೊತೇನೋ ಮಾರ್ರ.
ಯಾರು ಅಂತ ತಿಳ್ಕೊತಾರೆ ಮಂಜುಳ, ನಿನ್ನ ಹುಚ್ಚ ಹಾಳಾಗಿತ್ತು. ನಿನ್ನ ಹೆಸರೇಳಿ ಬಾವಂಕನ ಹೊಗಳದೇ ಹೊಗಳದು, ಎಂದಿಗೂ ನಿನ್ನ ಸುದ್ದಿ ಹೇಳ್ತಿರ್ತಾರೆ. ಈ ಹಿಂದಿಗೆಲ್ಲ ಅಲೆ ಇಸ್ಲದ್ ನೀನು, ನೀನು ಇದ್ ಬಂದಿದ್ವೇನೋ. ಹೋಗಿ ನೋಡಿ, ಅವ್ರ ಮನೇಲಿ ಅದು ಹೆಂಗೆ ಮಾಡ್ತಿರ್ತದೆ, ನಮ್ಮನೆ ಹಿಂಗ್ಸ್ರಿಗೆ ಬೆಳಕೇ ಬಿಡಲ್ಲ ಅಂತೇಳಿ ಕೂಗ್ ಹಾರಿಸಿ ಹೋಗ್ಯಾರೀಗ.
ಹೌದಾ? ಛೇ, ಎಂಥಾರಾಗ್ಲಿ, ಎಲ್ಲಿ ನಮ್ಮನೆಗೆ ಎಲ್ಲಿ ಬಂದಾರವರು? ವರ್ಷಕ್ಕೊಂದ್ಸತಿನೂ ಬರಲ್ಲ, ಆದರೂ ಹೇಳ್ತಾರಲ್ಲ.
ಮನುಷ್ಯರಿಗೆ ಹೆಂಗೆ ಅಂತ ಗೊತ್ತಾಗಕ್ಕೆ ಏನು ದಿನ ಬರ್ಬೇಕನೆ ಮನೆಗೆ, ನೋಡಿದ್ರೆ ಗೊತ್ತಾಗ್ತದೆ. ಸೊಸೆ ಅಡ್ಡಿಲ್ಲ, ಕೆಲಸ ಮಾಡ್ತದ.
ಹ್ಞೂ, ಮಾಡ್ತದೆ, ಕೆಲಸ ಮಾಡ್ತದೆ. ಎಲ್ಲ ಹೇಳಿ ತೋರಿಸ್ಬೇಕು ಮಾತ್ರ. ಇಂತಿಂಥದ್ದು ಮಾಡು ಅಂತ ಹೇಳ್ತಿರ್ಬೇಕು, ಹೇಳಿದ್ರೆ ಮಾಡ್ತದೆ. ಅದಾಗದೇ ಎಂತ ಮಾಡೋಕ್ಕೂ ಗೊತ್ತಾಗಲ್ಲ. ಹ್ಞೂ, ಹಂಗಾರೆ ಅಡ್ಡಿಲ್ಲ ಬಿಡು. ಹೇಳಿ ತೋರಿಸಿದ್ರೆ ಮಾಡಿದ್ರೆ ಹಂಗೆ ಬತ್ತ ಬತ್ತ ಕಲ್ತ್ಕೋತಾರೆ ಒಂದೊಂದೇ. ಏನು ಒಂದೇ ಸತಿ ಎಲ್ಲ ಎಲ್ಲಿ ಇದು ಮಾಡ್ಕಿರ್ತವೆ ನಮ್ಮ ಕಾಲ್ದಂಗ. ಈಗಿನ ಮಕ್ಕಳು ಸುಬ್ರಕ್ಕೆ ಬೆಳೆದಿರ್ತಾರೆ, ಎಂಥದ್ದು ಗೊತ್ತಿರಲ್ಲ. ನಮ್ಮ ಮನೇಲಿ ನಮ್ಮ ಅವ್ವಯ್ಯ ಎಲ್ಲ ಅವಾಗ ತಲೆ ಮೇಲೆ ಕುಟ್ಟರು. ಹೋದವನ ಮನೆಯಲ್ಲಿ ನಮಗೆ ಹೆಸರು ತತ್ತೀಯ, ಅದನ್ನು ಕಲ್ತ್ಕ ಇದನ್ನು ಕಲ್ತ್ಕ ಅಂತ. ಈಗೆಲ್ಲೇ ಸ್ಕೂಲಿಗೆ ಹೋದು ಮನೆಗೆ ಬಂದು, ಮದುವೆ ಮಾಡಿಕೊಟ್ಟಕ್ಕೂ ಇಲ್ಲಿಗೆ ಬಂದು, ಎಲ್ಲಿಂದ ಕೆಲಸ ಕಲಿಯೋದ? ಹ್ಞೂ, ಅದು ಒಂದು ಹೌದೇ ಅಂತ ಮಾಡಿ. ನಿಮ್ಮನೇಲೇ ಬಾವರ ನನ್ನ ಹೊಗಳೋದು, ನಮ್ಮನೆ ಅನಿಲ ಯಾವಾಗಲೂ ನಿಮ್ಮ ಶಾರದನ ಸುದ್ದಿ ಹೇಳ್ತಿರ್ತಾನೆ. ಅನಿಲ್ನೂ ಅಷ್ಟೇ, ನಮ್ಮನೇಲಿ ಇವರು ಅಷ್ಟೇ. ಒಳಗೂ ಮಾಡಿ ಹೊರಗೂ ಮಾಡ್ಕೊಂಡೆ ಹೆಂಗೆ ಇದು ಮಾಡ್ತದೆ, ಭಾಳ ಚುರುಕದೆ ಅಂತ ಹೇಳ್ತಿರ್ತಾರೆ. ಹ್ಞೂ ಹೌದು, ಅದೇನು ಸುಳ್ಳೇನಲ್ಲ, ಸುಮ್ಮನೆ ಹೇಳ್ರೆ ಸಹಿಯಲ್ಲ. ಎಂಥದ್ದು ಒಂಚೂರು ವ್ಯಾಪಾರ ಮಾಡ್ತೀನಿ ಅಂತ ಹೇಳಿ ಹೊರಗೋಗಿ ಅದನ್ನು ಮಾಡ್ತದೆ, ಮನೆಯಲ್ಲೂ ಮಾಡ್ತದೆ. ಅದು ಈಗ ಮೊದಲು ಮೊದಲು ಹಿಂಗಿರಲ್ಲ, ಗೊತ್ತಾತಿರ್ಲ ಅವಾಗ, ಈಗೆಲ್ಲ ಗೊತ್ತಾಗಿದೆ. ಸುಮ್ಮನೆ ಹೇಳ್ರೆ ಸಹಿಯಲ್ಲ, ಒಂದು ಗಳಿಗೆ ಕೂರಲ್ಲ ನಿಲ್ಲಲ್ಲ. ಟಿವಿ ಎಲ್ಲರೂ ನಿಂದಲ್ಲಿ ಒಂದು ಅರ್ಧ ಒಂದು ಗಂಟೆ ನೋಡೋದು ಹೆಚ್ಚು. ಕೆಲಸ ಕೆಲಸ ಬಿಡಿಯಲ್ಲ, ಟಿವಿ ನೋಡೋದೆಲ್ಲಿಂದ? ಏನು ತೊಂದರೆ ಇಲ್ಲಪ್ಪ. ನನಗೂ ಈಗ ಮೊದಲಿನಷ್ಟೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಮೈಕೈ ಹೊಡ್ತಾ ಹಿಂದೆ ಒಂಚೂರು ಬೇಗ ಎದ್ದಿದ್ದು ಅಂತ ದಿನ ಇಷ್ಟೊತ್ತಿಗೆ ಹೇಳಲ್ಲ, ಮೊಳಗದಲ್ಲಿಗೆ ಕಾಫಿ ಎಲ್ಲ ತಂದು ಕೊಡ್ತದೆ. ಸುಮ್ಮನೆ ಬಾಯದೆ ಅಂತ ಹೇಳಿದ್ರೆ ಸಹಿಯಲ್ಲ. ಸಾಕು ಸಾಕು, ಇಷ್ಟೇ ಕಟ್ ತನಕ ಇದ್ಬಿಟ್ರೆ ಬೇಕಾದಷ್ಟಾಯ್ತು. ಹೆಂಗಾತದೆ ಪಾರ್ವತಕ್ಕ ಅದು? ಏನು ವಯಸ್ಸು ಕಮ್ಮಿ ಆತ ಬರ್ತದ ಉರ್ಸೋದಂಗ? ನಮ್ಮನೇಲಿ ಇವ್ರು ಹೇಳ್ತಿರ್ತಾರೆ, ಭಾಳ ಕಷ್ಟಪಟ್ಟು ಸಂಸಾರ ಮಾಡಿದ್ದು ಆವಾಗ, ಎಂಥರಾಗಲಿ ಈಗ ಒಂಥರ ಎಲ್ಲ ಒಳ್ಳೆಯದೇ ಆತದೆ ಅಂತ ಹೇಳ್ತಿರ್ತಾರೆ ನಿಮ್ಮ ಸುದ್ದಿನೂ. ಓ ಮಂಜುಳಕ್ಕ, ಎದ್ದೀರಾ? ಬನ್ನಿ ಬನ್ನಿ, ಮುಖ ತೊಳ್ಕೊಳ್ಳಿ, ಕಾಫಿ ಮಾಡೀನಿ. ಅಮ್ಮ, ಮಾವರು ಕಾಫಿ ಕುಡಿಯೋಕ್ಕೆ ಬರಲೇ ಇಲ್ಲ, ನೀವೇ ತೊಗೊಂಡೋಗಿ ಕೊಡ್ತೀರಾ ಒಂಚೂರು?
ಹ್ಞೂ, ಬಂದೆ ಬಂದೆ ಬಂದೆ, ಕೊಡ್ತೀನಿ. ನಡಿ ಮಂಜುಳಾ, ನಡಿ, ಮಕ್ಕ ತೊಳಿಬೋದು ನಡಿ.